ಯಾ ಬೋರ್ದಾಡ್ತಾವ್ರೆ. ಅಯ್ಯೋ ಅಯ್ಯೋ, ಸ್ವಲ್ಪ ಭಯ ಆಗ್ತಾ ಇದೆ, ಏನು ಮಾಡಕ್ಕಾಗಲ್ಲ. ಎಕ್ಸ್ಕ್ಯೂಸ್ ಮೀ, ಜಗಳ ಸ್ಟಾರ್ಟಿಂಗ್ ಅಲ್ಲಿ ಜಗಳ. ಹಾ, ಒದಿರಿ ಒದಿರಿ. ನಮಸ್ತೆ ಸ್ನೇಹಿತರೆ, ಈಗ ಜಾತ್ರೆಗೆ ಹೋಗ್ತಾ ಇದೀವಿ. ಇವತ್ತಿನ ಬ್ಲಾಗು ತುಂಬಾ ಚೆನ್ನಾಗಿರುತ್ತೆ, ಯಾರು ಸ್ಕಿಪ್ ಮಾಡಬೇಡಿ, ನೋಡಿ ನೋಡಿ. ನಮ್ಮ ಐರಾವತ ಫ್ರೆಂಡ್ದು ರೆಡಿ ಇದೆ, ಈಗ ಹೋಗ್ತೀವಿ ಎರಡು ಬೈಕಲ್ಲಿ. ಮುಂದೆ ಏನೇನಾಗುತ್ತೆ ನೀವೇ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮೊದಲಿಗೆ ಬಂದ ತಕ್ಷಣ ನಮ್ಮ ಹುಡುಗ ಬೆಲ್ಟ್ ಬೇಕು ಅಂದ, ಯಾಕಂದ್ರೆ ತಿಕ್ಕದ ಮೇಲೆ ಪ್ಯಾಂಟ್ ನಿಲ್ತಾ ಇಲ್ವಂತೆ. ಐವತ್ತು ರೂಪಾಯಿ ಬೆಲ್ಟಲ್ಲಿ ಏಯ್ ತಗೊಳ್ಳಲಿ, ಇವ್ನು ಯಾವ ನಂದೇ ನೂರು ರೂಪಾಯಿ ನೋಡಿ ಇಲ್ಲಿ ನೋಡಿ, ಎಂತ ಬೆಲ್ಟು ನೂರು ರೂಪಾಯಿ. ನೂರು ರೂಪಾಯಿ ಐವತ್ತು ರೂಪಾಯಿ ಇಲ್ಲ ಅದಲ್ಲಿ. ಮೋಸ ಆಯ್ತು, ಫಸ್ಟ್ ಫಸ್ಟ್ಗೆ ಮೋಸ. ಜಗಳ ಸ್ಟಾರ್ಟಿಂಗ್ ಅಲ್ಲಿ ಜಗಳ. ಹಾ, ಒದಿರಿ ಒದಿರಿ.
ಓ ಮಾಗು ಟುರುಲಾ.
ಏಯ್, ನನಗೊಂದು ಜೀಪ್ ಜೀಪ್ ಕೊಡಿಸ್ತೀಯಲ್ಲ ಮಾಮ್ಸ್.
ಜೀಪ ಎಷ್ಟು ಮೈಲೇಜ್ ಕೊಡ್ತೈತೆ ನೋಡು.
ಮೈಲೇಜ್ ಗಿಲೇಜ್ ಇಲ್ಲ. ಏ mileage hundred percent mileage.
ಮತ್ತೆ ಹಂಗಾರ ತಗೋಣ.
Petrol diesel ಏನು ಹಾಕಂಗೆ ಇಲ್ಲ, ಸುಮ್ಮನೆ ಹೊಡಿಯೋದಷ್ಟೇ.
ಎಲ್ಲಿ ಅಂತ ಕೇಳ್ಕೊಳ್ಳಿ.
ಸ್ನೇಹಿತರೆ, ಈಗ ಸ್ವಲ್ಪ ಸೈಕ್ ಸೈಕ್ ಮಾಡೋಣ.
Thank you ಮಚ್ಚ. ಹೇಳಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಈಗ ನಮ್ಮ ಜಾತ್ರೆಯಲ್ಲಿ ಸೆಕೆಂಡ್ ಪಿ ಯು ಓದಂತ ಕುಚುಕು ದೋಸ್ತ್ ಸಿಕ್ಕೇನೆ, ಬಾರ ಬತ್ತ ಮುಂದಕ್ಕೆ.
ಏ
ನಮ್ಮ ಹುಡುಗರಿಗೆ ನಾಚಿಕೆ ಸ್ವಭಾವ ಜಾಸ್ತಿ. ಜಾತ್ರೆ ವಿಶೇಷ ಹೇಳಲ್ಲ ಗುಂಡ,
ಏ ನನಗ್ ಗೊತ್ತಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹೇಳ್ಬೇಕೀಗ.
ಏ ನಾನೇನ್ ಹೇಳೋಣ?
ಪ್ರತಿ ವರ್ಷ ಕಳಸ ಕೇಳೋರು ಇವ್ರ ಮನೆಯಿಂದನೂ ಒಬ್ರು ಇರ್ತಾರೆ, ಅಂದ್ರೆ ಇವ್ರ ಮನೆ ತಂದೆಯಿಂದನೂ ಇರ್ತಾರೆ. ಏನ್ ಹೇಳ್ತೀಯ?
ತಗೊಂಬರೇನು.
ಹಾ, ಕೋನ್ ಎಷ್ಟ್ ಕೊಡಕ? ಹಾ, ಬಾಯ್ಸ್, ಲೋಕಲ್ ಬಾಯ್ಸ್ ಅಲ್ಲಿ ಪೂರ್ತಿ ಜಿಗಿ ಜಿಗಿ ವಿತ್ ಪಿ ಪಿ ಸೌಂಡ್. ಈಗ ಸ್ವಲ್ಪ ಮಾತಾಡ್ಸಿ ಕಿರಿಕ್ ಮಾಡೋಣ ಎಲ್ಲಾರ್ನು. ಸ್ವಲ್ಪ ಭಯ ಆಗ್ತಾ ಇದೆ, ಏನು ಮಾಡಕ್ಕಾಗಲ್ಲ. ಎಕ್ಸ್ಕ್ಯೂಸ್ ಮೀ,
ಹಾ, ಹೇಳ್ರಪ್ಪ, ಹೇಳ್ರು.
ಮಾತಾಡ್ಬೋದು ಒಂದ್ ನಿಮಿಷ? ಮಗ ರೆಸ್ಪೆಕ್ಟ್, ಮರ್ಯಾದೆ. ಆ ನೋಡಿ ಸ್ನೇಹಿತರೆ, ಈಗ ಇಲ್ಲಿ ಏನ್ ಕಾಣ್ತಾ ಇದೆ, ಇಲ್ಲಿ ಈ ಮುಳ್ಳಿನ ಒಂದು ರೆಂಬೆ ಇದೆ, ಇಲ್ಲ ಪೂರ್ತಿ ಮುಳ್ಳಿಂದು ಹಾಕಿದ್ದಾರೆ, ಅದ್ರ ಕೆಳಗಡೆ ಪೂರ್ತಿ ಕಟ್ಟಿಗೆ ಇದೆ, ಯಾವ್ದೇ ಕಾರಣಕ್ಕೂ ಕುಸಿಯಲ್ಲ. ಇದ್ರ ಮೇಲ್ಗಡೆಯಿಂದ ಅಲ್ಲಿಂದ ಬಿಡ್ತಾರೆ. ಈಗ ಅವ್ರ ಏನ್ ನಿಂತಿದ್ದಾರೆ ಇದನ್ನೆಲ್ಲ ಗೇಟ್ ತೆಗ್ಸಿ ನೆಕ್ಸ್ಟ್ ಅಲ್ಲಿಂದ ಬಿಡ್ತಾರೆ. ಒಂದು ನಾಲ್ಕರಿಂದ ಐದು ಊರಿನ ಐದ್ ಜನನೆಲ್ಲ ಆರ್ ಜನ ಬಿಡ್ತಾರೆ. ಆ ಆರ್ ಜನದಲ್ಲಿ ಯಾರು ಹೋಗಿ ಫಸ್ಟ್ ಆ ಕಳಸಲ್ಲಿ ಮೂರ್ ಪಾರ್ಟ್ ಇದೆ, ಒಂದು ಎರಡು ಮೂರು ನಾಲ್ಕು ಅಂತ ಡಿವೈಡ್ ಆಗುತ್ತೆ ಮೂರ್ ಪಾರ್ಟ್. ಆ ಮೂರ್ ಪಾರ್ಟ್ ಅಲ್ಲಿ ಯಾವ ಫಸ್ಟ್ ಪಾರ್ಟ್ ಯಾರು ಕಿತ್ಕೊಂಡ್ ಬರ್ತಾರೋ ಆ ಊರ್ನವ್ರಿಗೆ ಈ ಸರಿ ಕಳಸ ಅಂತ. ಇದೊಂದು ಪದ್ಧತಿ ತುಂಬಾ ತಲಾಂತಲಾಂತರದಿಂದ ನಡ್ಕೊಂಡ್ ಬಂದಿದೆ. ಇದು ಕಾಡುಗೊಲ್ಲರ ಒಂದು ಜಾತ್ರೆ. ಸ್ವಲ್ಪ ಯಜಮಾನ್ರಿದ್ದಾರೆ, ಅವ್ರನ್ನ ಸ್ವಲ್ಪ ಮಾತಾಡ್ಸೋಣ. ಯಜಮಾನ್ರೆ ನಮಸ್ತೆ, ಏನಾರು ಹೇಳ್ಬೋದಾ ಈ ಜಾತ್ರೆ ಬಗ್ಗೆ ಸ್ವಲ್ಪ?
ಸರ್ ನಮಸ್ಕಾರ. ಜಾತ್ರೆ ಬಗ್ಗೆ ಸ್ವಲ್ಪ ವಯಸ್ಸಾದವ್ರನ್ನ ಕೇಳಿ ಸರ್, ಸ್ವಲ್ಪ ವಯಸ್ಸು ಅಲ್ಲ.
ಹೌದಾ? ಹಂಗಾರೆ ನಿಮ್ಗೆ ಇನ್ನೂ ವಯಸ್ಸಾಗಿಲ್ಲ.
ಅಲ್ಲ, ಇನ್ನೂ ನಮ್ಗಿನ್ನೂ ವಯಸ್ಸಾದವರು. ವಯಸ್ಸಾದವರು. ಅದಕ್ಕೆ ಅವ್ರು ನಿಚ್ಚುಳ ವಿಚಾರ ಕರೆಕ್ಟಾಗಿ ಹೇಳ್ಬಿಡ್ತಾರೆ ಅದಾಗ.
ನೋಡಿ ಸ್ನೇಹಿತರೆ, ಇಲ್ಲಿ ಇಷ್ಟೊಂದ್ ಜಾಗ ಇದೆ ಇವಾಗ. ಆ ಒಳಗಡೆ ಎಲ್ಲ ಇದೆಯಾ ಇಲ್ಲಿ? ಅಷ್ಟೊಂದ್ ಜಾಗದಲ್ಲಿ ಒಂದ್ ಸ್ವಲ್ಪ ನಿಲ್ಲಕ್ ಕೂಡ ಜಾಗ ಇರಲ್ಲ, ಅಷ್ಟೊಂದ್ ಜನ ಸೇರ್ತಾರೆ ಇನ್ನು ಸ್ವಲ್ಪ ಹೊತ್ತಿಗೆ. ಯಾಕೆ ಅಂದ್ರೆ ಇಲ್ಲೇ ಅಲ್ವಾ ಕಲಸ ಕೇಳೋದು, ಅದರಿಂದ ಪೊಲೀಸ್ನವ್ರು ಫುಲ್ ಸೆಕ್ಯೂರಿಟಿ ಇದೆ. ಮೈಕ್ ಅಲ್ಲಿ ಕೇಳಿಸ್ತಾ ಇರ್ಬೋದು ನಿಮ್ಗೆ. ಆ ಪೂರ್ತಿ ಆ ಮರ ಹಿಂದೆ ಏನ್ ಕಾಣ್ತೈತ ಆ ಮರಕ್ಕೆಲ್ಲ ಹತ್ಬಿಟ್ಟಿರ್ತಾರೆ ನೋಡ್ಲಿಕ್ಕೆ. ಧೂಳಿನ ಜಾತ್ರೆ ಅಂತ, ಧೂಳಿನ ಜಾತ್ರೆ.
ಅಲ್ಲ ಖ್ಯಾತೆ ಮಾಡ
ಹ್ಮ್ ಉಸಿರಾಡಕ್ಕೆ ಕಷ್ಟ ಆಗ್ತೈತೆ. ನಮ್ ಕಾಲ್ ಕತೆ ನೋಡ್ಕೊಂಡ್ಬಿಟ್ರೆ ಓಹ್, ಬರೀ ನೋಡೋದಷ್ಟೇ, ಏನು ಮಾತಾಡ್ಸಕ್ ಆಗ್ತಾ ಇಲ್ಲ, ಏನು ಕಿಸಿಯಕ್ ಆಗ್ತಾ ಇಲ್ಲ ಅನ್ನೋದೇ ಬೇಜಾರು ಇವಾಗ. ನೋಡಿ, ಪ್ರತಿಯೊಂದ್ ಜಾತ್ರೆಗೂ ಇಂಥವೇನಾದ್ರೂ ನಡೀತಾ ಇರ್ತವೆ. ಆ ಈ ಜಾತ್ರೆಗೆ ಇಲ್ಲಿ ಇವಾಗ ನಡೀತಾ ಇದಾವೆ ನೋಡಿ. ಅದೇನೋ ಇರ್ಬೋದು ಅಂತ ನೀವು ಗೆಸ್ ಮಾಡ್ರಿ ನೋಡೋಣ. ವಿಡಿಯೋ ಗಿಡಿಯೋ ಮಾಡ್ಕೊಂಡ್ರೆ ಒತ್ ಕಳಿಸ್ತಾರ ಅಲ್ಲಿ. ಅಂದ್ರ ಬಾರ್ ಅಂದ್ರ ಬಾರ್ ಎಲ್ಲ ದೊಡ್ಡಾಟ. ನಾವ್ ಸಣ್ಣದು, ನಮ್ ಸಣ್ಣದು. ಹತ್ತು ರೂಪಾಯಿ ಒಂದಿನ. ಓಯ್ ಕಿತ್ಕ ಕಿತ್ಕ. ಏಯ್ ಹಾ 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 ಏ ಹಾ ಸ್ಟಾರ್ಟ್ ಮಾಡ್ಕೊಂಡು ಊದನ್ನ ಊದ್ರಿಲ್ಲ ಬಿಟ್ಟು ಬಿಡ್ರು.
ಮಾಮ, ಏನ್ ಮಾಮ ಚೆನ್ನಾಗಿದ್ಯಾ?
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಲೇ, ಈ ರೋಡಲ್ಲಿ ಎಲ್ಲೆಲ್ಲ ಗ್ರೂಪ್ ಫೋಟೋ ತೆಗಿಯಕ್ಕಾಗುತ್ತೆ, ಬೇಗ ತೆಗಿಲಿ. ಏ ನಿಂತ್ಕೊಳ್ಳಿ, ತೆಗಿಲಿ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಅಯ್ಯೋ ನಿನ್ನ. ಓಕೆ ಸಿಗ್ತೀನಿ ಸಿಗ್ತೀನಿ ಸಿಗ್ತೀನಿ. ಆಮೇಲೆ ಸಿಕ್ಕಿ ನಮ್ಮ ಹುಡುಗರು ಕಳೆದೋದ್ರ ನಮ್ಮ ಹುಡುಗರು ಹುಡುಕ್ಬೇಕು ಈಗ. ಇಲ್ಲೇ ಇದ್ರಲ್ಲಿ ನಾನೇ ಮುಂದಕ್ಕೆ ಬಂದ್ಬಿಟ್ಟೈನಿ. ಏ ಏನೋ ಎಸ್ಟಿಮೇಟ್ ಆಗ್ತಾ ಇದೀಯಾ?
ಏ ಯಾವ್ದೋ ಹುಡುಗಿನ ಪ್ರಪೋಸ್ ಮಾಡ್ತಾನಂತೆ.
ಮಾಡ್ ಮಗ, ಏ ಮಾಡು, ಒಳ್ಳೇದಾಗ್ಲಿ. ಏ ಏ ಮಾಡಿ, ಏ ಮಾಡ
ಏ ಮಾಡ ಏ ಯಾಕೆ ತಮ್ಮ ಇದೆ ನೋಡ, ಅದು ತೋರ್ಸ್ಯಾ
ನೋಡ ಅವನು. ಇಲ್ಲ ಮಗ, ನೀನಿರೋ ಹುಟ್ಟಿಗೆ ಮಗ ಕತ್ರಿನ ಕೈ ಫೋನು ಬಿಟ್ಟೋಗ್ಬಿಡ್ತಾಳೆ. ಅಲ್ಲ, ಅವ್ನು ಏನ್ ಕೇಳ್ತಾನಲ್ಲಿ?
ಅಂದೆಲ್ಲ ಹುಡುಗಿಯರ ಐಟಮ್, ಹುಡುಗಿಯರ ಐಟಮ್ ಹೋಗಿ
ಅಯ್ಯೋ ದೇವ್ರೇ, ಲೇ ನಮಗೆ ಬೇಡ ಮಗ, ನೀನ್ ತಗೊಂಡ್ ಹಾಕಂಬ. ಅದೇನ್ ಚಾಲೆಂಜ್ ಮಾವ? ಈಗ ನಮ್ಮ ಮಾವ ಜಾತ್ರೆಗೆ ಒಂದ್ ಚಾಲೆಂಜ್ ಕೊಡ್ತೀನಿ ಅಂತಾನೆ, ಅದೇನ್ ಕೊಡ್ತಾನೆ ಇವನ್ ಬಾಯರೇ ಕೇಳ್ಬಿಡೋಣ ಫಸ್ಟ್. ಅದೇನ್ ಹೇಳು, ಸ್ವಲ್ಪ ಈಸಿ ಇರ್ಲಿ ಮಾವ, ಮಾಡಂಗಿರ್ಲಿ ಜಾತ್ರೆ ಒಳಗೆ.
ಯಾರು ಹುಡುಗಿಯರ್ ಇನ್ಸ್ಟಾಗ್ರಾಮ್ ಐಡಿ ಇಸ್ಕೊಬ ಅಂತ ನೀ ಇಸ್ಕೊತೀಯ
ಎಟ್ ಮೆಟ್ನಾಗ ವೈದ್ಯ ಬರ್ಲಿ ಅಂತ ಹೇಳ್ತಾ ಇದೀಯಾ?
ಮತ್ತೆ ಏನು ಅದಕ್ಕೆ ಯೋಚನೆ ಮಾಡ್ಬೇಕಲ್ಲ. ಇಲ್ಲಿ ಈ ಸೆಟ್ ಇವಾಗ ಏನ್ ಸೆಟ್ ಇದಾಗ್ತದೆ ಇವಾಗ ನೋಡಿ, ಆಗ ನಿಮ್ಮ ಯಾರ ತಲೆಗ ಏನಿದ್ರೆ ಹೇಳ್ರಿ ಇವಾಗ ಒಂದ್ ಮಾಡೋಣ.
ಹ್ಮ್, ಹೇಳಪ್ಪ ಆಯ್ತು.
ನಿಮ್ಗೆ ಯಾರ ಏನ ಅನಿಸ್ತೈತೆ?
ಅಲ್ಲೋ ನಾನು ಹೇಳಿಲ್ಲ, ಅಂಗಡಿಗೆ ಹೋಗಿ
ಹಾ
ಅಂಗಡಿಗೆ ಹೋಗಿ
ಅಲ್ಲಿ ಬಾ ಆಗಲ್ಲ. ಹ್ಮ್ ಹಾ ಹಾ ನೀನ್ ವ್ಯಾಪಾರ ಮಾಡ ಅಷ್ಟೇ
ಈಗ ಈಗ ಯಾವ್ದಾನ ಒಂದ್ ಅಂಗಡಿ ಒಳ್ಳೆ ಒಬ್ರ ಹತ್ರ ವ್ಯಾಪಾರ ಮಾಡಿಸ್ಬೇಕು ಅಷ್ಟೇ ತಾನೆ? ಆಯ್ತು ಮಾಡ್ಸೋಣ. ಸೋಡಾ ಮಾರೋದಾ? ಸೋಡಾನಾ ಅಣ್ಣ? ಯಾರ್ ಸೋಡಾ ಅಂಗಡಿ ನಿಮ್ದ?
ಹಾ, ನಿಮ್ಮ
ಈಗ ನಾನು ಒಂದ್ ಚಾಲೆಂಜ್ ಮಾಡ್ತಾ ಇದ್ದೀನಿ ಯೂಟ್ಯೂಬ್ ಅಲ್ಲಿ.
ಏನು?
ಸೋಡಾ ನಾನು ಒಬ್ರಿಗೆ ಯಾರಿಗಾದ್ರೂ ಸೇಲ್ ಮಾಡಿಸ್ತೀನಿ, ನಾನೇ ಕರಿತೀನಿ, ನಾನೇ ಮಾರಿಸ್ತೀನಿ. ನಿಮ್ಗೆ ಅಭ್ಯಂತರ ಏನಿಲ್ವಾ?
ಆಯ್ತು, ಓಕೆ Okay okay okay.
ದೂರ ಮಾಮ್ಸ್, ನೀನೆಲ್ಲರೂ ದೂರ ಹೋಗ್ ಮಾಮ್ಸ್.
ಮಗ ನೀವೇನ ಕಮೆಂಟ್ ಹೇಳಂಗಿದ್ರೆ ಹೇಳ್ಬೋದು.
ಸೋಡಾ ಸೋಡಾ
ಬರೀ ಇಂಥದೆಯಾ.
ಏ ಬಾಯ್ ಬಾಯ್ ಸೋಡಾ ಸೋಡಾ. ಈಗ ಒಬ್ರಿಗೆ ಮಾರಿಸೇ ಮಾರಿಸ್ತೀನಿ, ಬಿಡಲ್ಲ ಚಾಲೆಂಜ್ ಇದೆ. ಬಾ ಸೋಡಾ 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 ಬರ್ಬೇಕೀಗ ಅಣ್ಣ ಬಾಯ್ಲಿ. ಎಷ್ಟು ರೂಪಾಯಿ ಸೋಡಾ? ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಸೋಡಾ ಬಾಯ್ಲಿ. ಸೋಡಾ ಬಾಯ್ಲಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ.
ಹೋಗಪ್ಪ, ಇನ್ ಕಷ್ಟ ಆದ ಒಂದ್ ಸ್ವಲ್ಪ. ಸೋಡಾ ಸೋಡಾ ಇಪ್ಪತ್ತು ರೂಪಾಯಿ ಸೋಡಾ, ಹತ್ತು ರೂಪಾಯಿ ಆಫಾ? ಸೋಡಾ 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 ಹತ್ತು ರೂಪಾಯಿ ಸೋಡಾ, ಇಪ್ಪತ್ತು ರೂಪಾಯಿ. ಇಲ್ಲ, ಈಗ ಒಂದ್ ಅಣ್ಣ ಬಂತು ಸೇಲ್ ಮಾಡಿಸ್ಬಿಡೋಣ. ಈಗ ಯೂಟ್ಯೂಬ್ ಅಲ್ಲಿ ಒಂದ್ ಚಾಲೆಂಜ್ ಮಾಡ್ತೀನಿ ಅಣ್ಣ, ಇವ್ರ ಹತ್ರ ಒಂದ್ ಸೋಡಾ ಸೇಲ್ ಮಾಡಿಸ್ಬೇಕು. ನೀವ್ ಒಂದ್ ಸೋಡಾ ಕುಡಿತೀರಾ? ಹತ್ತು ರೂಪಾಯಿ ಅಷ್ಟೇ, ಹತ್ತು ರೂಪಾಯಿ ಅಷ್ಟೇ. ಗಂಟೆ ನೋವಾಗ್ಬಿಟ್ಟಿದಂತೆ, ಏನು ಮಾಡಕ್ಕಾಗಲ್ಲ
ಮಗ
ಈಗ. ಅದೆಲ್ಲ ಬಿಡೋಣ, ಒಂದ್ ಸೋಡಾ ಮಾರಿಸ್ತಾ ಇದ್ದೀನಿ, ಸೋಡಾ ಕುಡಿತಾ ಇಲ್ಲ.
ಅವನೇ ಅವನೇ ಅವನೇ
ಒಂದು ಒಂದ್ ಸೋಡಾ ಕೊಡ್ಸಲ್ಲ, ನಿಮ್ ದುಡ್ಡಲ್ಲಿ ನೀವೇ ಪರ್ಚೇಸ್ ಮಾಡ್ಬೇಕಂತ ಚಾಲೆಂಜ್. ಇಲ್ಲ ಇಲ್ಲ, ಒಂದೇ ಒಂದ್ ಸೋಡಾ ಹತ್ತು ರೂಪಾಯಿ. ಹ್ಯಾಪಿನಾ?
ನೀವ್ ಹಾಕೊಡ್ಬೇಕು.
ನಾವ್ ಹಾಕೊಡ್ಬೇಕು, ನಾವೆಲ್ಲ ಕರ್ಕೊಂಡ್ ಬಂದಿದ್ದೀನಿ ಈಗ. ಎರಡು ಸೋಡಾ ಚಾಲೆಂಜ್ ಒಂದ್ ಕಂಪ್ಲೀಟ್ ಆಗೈತೆ, ಒಂದ್ ಚಾಲೆಂಜ್ ಕಂಪ್ಲೀಟ್ ಆಗೈತೆ. ಆ, ನೋಡಿ ಸ್ನೇಹಿತರೆ, ಈಗ ಅಲ್ಲಿ ಆ ಶಾಮಿಯಾನ ಎಲ್ಲ ಬಿಚ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಶಾಮಿಯಾನ ಇದ್ರೆ ಹತ್ತ ಕಷ್ಟ ಆಗುತ್ತೆ ಅಂತ. ಈಗ ಅಲ್ಲಿ ಹತ್ತಿ ಆ ಕಳಸವನ್ನ ಕೀಳ್ತಾರೆ. ಹ್ಮ್ ನೋಡಿ ಎಷ್ಟು ದೊಡ್ಡ ಜಾತ್ರೆ ಅಂದ್ರೆ ಡ್ರೋನ್ ಬಿಡ್ತಾರೆ ನೋಡ್ಲಿಕ್ಕೆ. ಸುಮ್ ನಿಂತ್ಕೊಳ್ಳೋದೇ. ಹಾ ಹಾ ಸಿದ್ಲಿಂಗ ಪೊಲೀಸ್ ಬಂತೀಗ ಇಳಿತ ಕೆಳಗೆ. ನೋಡಿ ಟಿವಿ ನೈನವರು ಸಂದರ್ಶನ ತಗೊಂತ ಇದ್ದಾರೆ ಅವ್ರ ಹತ್ರ.
ತುಂಬಾ ದೊಡ್ಡ ಜಾತ್ರೆ ಆಗಿರೋದ್ರಿಂದ ಟಿವಿ ನೈನು ಪ್ರತಿಯೊಂದು ಟಿವಿ ಶೋನವರು ಬಂದು ಇಲ್ಲಿ ರಿವ್ಯೂ ತಗೊಂತಾರೆ. ಅವ್ರ ಅನಿಸಿಕೆಗಳನ್ನ ಕೇಳೇ ಕೇಳ್ತಾರೆ ಪ್ರತಿಯೊಂದು ಟಿವಿಯವರು ಕೂಡ. ನೋಡಿ ಇವರೆಲ್ಲ ಎಲ್ಲಿದ್ರು ಇಷ್ಟೊತ್ತಾಗ ಈಗ ಬಂದ್ರು ನೋಡಿ ಎಲ್ಲ. ಇನ್ನೂ ಆಗುತ್ತೆ, ರಶ್ ಆಗುತ್ತೆ, ಇಲ್ಲೆಲ್ಲ ನಿಂತ್ಕೊಳಕ್ ಜಾಗ ಇರಲ್ಲ. ನೋಡಿ ಇಲ್ಲಿ ನೋಡಕ್ಕೋಸ್ಕರ ಫುಲ್ ಮರ, ಚಿಕ್ಕ ಚಿಕ್ಕ ಹುಡುಗರೆಲ್ಲ ಎಷ್ಟು ಮರ ಹತ್ತಿದಾರೆ ನೋಡಿ ಇಲ್ಲಿ. ವಯಸ್ಸಾದವರು ಆ ಎಲ್ರು ಎಲ್ರು.
ಮಲಸಮುದ್ರ.
ಮಲ್ಸಮುದ್ರ, ಹೌದಾ?
ಹಾಂ,
ಎಷ್ಟು ವರ್ಷದಿಂದ ಬರ್ತಾ ಜಾತ್ರೆಗೆ?
ನಾವು ತುಂಬ ವರ್ಷದಿಂದ ಬರ್ತಾ ಇದೀವಿ.
ಹೌದಾ? ನೀವು ಹಾ ಹಾ ನಿಮ್ಮೂರವ್ರು ಯಾರು ಹತ್ತಾರ ಇಲ್ಲಿ?
ಏನು?
ನಿಮ್ಮೂರವರು ಹತ್ತಾರ?
ಇಲ್ಲ ಇಲ್ಲ ಇಲ್ಲ, ಹತ್ತುತ್ತಾರೆ ಅವ್ರು, ಹತ್ತಲ್ಲ ಇವಾಗ.
ಈಗ ಸದ್ಯಕ್ಕೆ ಹತ್ತಾ ಇಲ್ಲ.
ಹಾಂ, ಹತ್ತಲ್ಲ.
ನಿಮ್ಮೂರಿಂದ ಒಬ್ರು ಯಾರು ಹತ್ತೇ ಹತ್ತಾರೆ.
ಇಲ್ಲ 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 ಇಲ್ಲ.
ಇಲ್ಲ, ಈಗ ಸದ್ಯಕ್ಕೆ ಹತ್ತಾ ಇಲ್ಲ. ಆ ನಿಮ್ದೊಂದು ಯಾವ್ದಾದ್ರು ಒಂದು ಈಗ ಪದ ಏನೋ ಹೇಳ್ತಾ ಇದ್ರಿ, ಅದ್ನ ಹೇಳ್ಬೋದು ಒಂದ್ ಸ್ವಲ್ಪ?
ಹಾಂ, ಇಲ್ಲ, ನಮ್ಗೆ ಬರಲ್ಲ ಅದು ಹೇಳಕ್ಕೆ.
ಹಾ, ಇಲ್ಲ ಸ್ವಲ್ಪ ಸ್ವಲ್ಪ ಹೇಳ್ಬೋದಲ್ಲ, ಬಂದಷ್ಟು ಹೇಳ್ರಿ, ಬಂದಷ್ಟು.
ಚಿಕ್ಕ ತೋಪು, ದೊಡ್ಡ ತೋಪು, ಚಿತ್ತರ ದೇವರ ತೋಪು, ಗುಬ್ಬಿನ ಗುಡುಕಟ್ಟು, ಹೆಬ್ಬೂಲಿ ಮಲೆನಾಡು, ತುಂಗಾಟ ತೂರಾಟ, ತುರುಬಾಗ್ಲಿಗೆ ತೋರಾಟು. ಅಷ್ಟೇ ಅಷ್ಟೇ.
ಆ ನೋಡಿ, ಇದನ್ನ ಪದ ಅಂತ ಕರೀತಾರೆ. ಆ ಸಾಮಾನ್ಯವಾಗಿ ಕಾಡುಗೊಲ್ಲರು ಅಥವಾ ಯಾವುದೇ ಗೊಲ್ಲರಾಗಿರ್ಲಿ ಈ ಪದಗಳನ್ನ ಆಡ್ಕೊಂಡು ಕುಣಿಯುವಂತ ಸಂಪ್ರದಾಯ ಇದೆ. ಈಗ ಅದೇ ಸಂಪ್ರದಾಯದಿಂದ ಇದು ಇದು ಕೂಡ ನೋಡಿ ಅಲ್ಲಿ ಅಲ್ಲಿರೋ ಅಂತದ್ದು ಪೂರ್ತಿ ಜಾಲಿ ಬಾರೆ ಮುಳ್ಳು ಯಾವ ತರ ಲಾಕ್ ಆಗುತ್ತೆ ಅಂತಂದ್ರೆ ಚರ್ಮಕ್ಕೆ, ಅದರಲ್ಲಿ ಬರೀ ಕಾಲಲ್ಲಿ ಎತ್ತಬೇಕು. ಅದು ಸುಮ್ ಸುಮ್ನೆ ಎತ್ತಲ್ಲ, ಅದಕ್ಕೆ ಪದ್ಧತಿ ಪ್ರಕಾರ ಉಪವಾಸ ಇದ್ದು ಇಷ್ಟು ದಿನ ಅಂತ. ಅದಾದ್ಮೇಲೆ ಇದು ಹತ್ತುವಂಥದ್ದು ದಿನ ಹತ್ತುವಂಥದ್ದು. ಈಗ ಪೂರ್ತಿ ವಿಡಿಯೋ ಮತ್ತೆ ಮುಂದೆ ಸಿಗುತ್ತೆ ನೋಡಿ. ಹಾ ಬಂದ್ರು ಬಂದ್ರು ಘಟೋತ್ಕಚಗಳು ಬಂದ್ರು ಇವಾಗ ಹತ್ತಕ್ಕೆಲ್ಲ. ಹಾ ಒಳಗಡೆ ಹೋಗ್ತಾರೆ ನೋಡಿ ಇಲ್ಲಿ. ಒಂದು ಎರಡು. ಅಲೆ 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 ಅಲೆ. ಯಾ ಬೋಡ್ದಾಡ್ತಾವ್ರೆ ಅಲೆ ಅಲೆ ಅಲೆ. ಅಯ್ಯೋ ಅಯ್ಯೋ, ಎಲ್ಲ ಒಂದೊಂದ್ ಭಾಗ. ಯಾವ ಊರ್ದಾರದು ಅಲ್ಲೇ ಬಡ್ದಾಡಕ್ ಸ್ಟಾರ್ಟ್ ಮಾಡಿದ್ರು. ಕಾಳೆ ಹೂಬೇಡ ಹೂಬೇಡ ನೀನು. ವಾ ಗಲಾಟೆ ಸ್ಟಾರ್ಟ್. ಅಷ್ಟೇ, ಗೆದ್ದ ಕಿತ್ತ ಒಲ್ಟ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಬ್ಲಾಗು. ಫಾಲೋ ಮಾಡಿ ಮತ್ತೆ ಲೈಕ್ ಮಾಡಿ. ಧನ್ಯವಾದ.